ಸನ್ಮಾನ್ಯ ಅಧ್ಯಕ್ಷರೇ ಚುಕ್ಕೆ ಪ್ರಶ್ನೆ ಕಂದಾಯ ಸಚಿವರಲ್ಲಿ ಗೌರವಾನ್ವಿತರಿಗೆ ಉತ್ತರ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರವನ್ನ ಒದಗಿಸಿದ್ದಾರೆ ಬೆಂಗಳೂರು ನಂತರ ಒಂದು ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ ಇವತ್ತು ಬೆಳಿಗ್ಗೆಯಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೀತಾ ಇದೆ ಆದ್ರೆ ಈ ಬೆಳಗಾವಿ ಜಿಲ್ಲೆ ದೊಡ್ಡದಿರೋದ್ರಿಂದ ಇಲ್ಲಿ ಚಿಕ್ಕೋಡಿ ಕೂಡ ಜಿಲ್ಲೆ ಆಗಬೇಕು ಅನ್ನೋವಂಥ ಒಂದು ಪ್ರಸ್ತಾವನೆ ಸರ್ಕಾರದ ಗಮನಕ್ಕೆ ಬಂದಿದೆ ಅಂದಾಗ ಅಲ್ಲಿ ಸರ್ಕಾರದ ಹಂತದಲ್ಲಿ ಯಾವುದೂ ಪರಿಶೀಲನೆ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ ಅದರ ನಂತರ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಲು ಸರ್ಕಾರ ಕೈಗೊಂಡಂಥ ಕ್ರಮ ಏನು ಮತ್ತು ಕೇಂದ್ರ ಇದು ಘೋಷಣೆ ಮಾಡೋದಕ್ಕೆ ಯಾವಾಗ ಮಾಡ್ತೀರಿ ಅಂದಾಗ ಇದರಲ್ಲಿ ಜಿ ಈ ಚಿಕ್ಕೋಡಿ ತಾಲೂಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ರಚಿಸುವ ಸಂಬಂಧ ಕೋರಿಕೆಗಳು ಸ್ವೀಗಿಸ್ ಕೋರಿಕೆಗಳು ಸ್ವೀಕೃತವಾಗಿವೆ ಹೇಳಿ ಉತ್ತರ ಇದೆ ಅಧ್ಯಕ್ಷೆ ಮತ್ತು ಇದರ ಒಂದು ರಿಪೋರ್ಟನ್ನು ಪ್ರಾದೇಶಿಕ ಆಯುಕ್ತರು ಅವರಿಗೆ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಪತ್ರ ಬರೆದು ಆ ರಿಪೋರ್ಟ್ ಕೇಳಿದಾರೆ ಅಧ್ಯಕ್ಷೆ ಆದರೆ ಇವತ್ತು ಇಪ್ಪತ್ನಾಲ್ಕು ಬಂದರೂ ಕೂಡ ಅದರಲ್ಲಿ ಯಾವುದೇ ಒಂದು ಪ್ರಗತಿ ಇಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ ಅಧ್ಯಕ್ಷರೇ ಇದು ದೊಡ್ಡ ಜಿಲ್ಲೆ ಆಗಿದೆ ಅಭಿವೃದ್ಧಿಯಲ್ಲೂ ಕೂಡ ಇದು ಹಿಂದೆ ಬೀಳೋದ್ರಿಂದ ಬೆಳಗಾವಿ ಜಿಲ್ಲೆ ಜನಸಂಖ್ಯೆಯನ್ನು ನೋಡಿದಾಗ ಐವತ್ತೈದು ಲಕ್ಷ ಜನಸಂಖ್ಯೆ ಇದೆ ಅಧ್ಯಕ್ಷೆ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ಸುಮಾರು ಎರಡೂವರೆ ನಮ್ಮ ಎಂ ಪಿ ಕ್ಷೇತ್ರ ಇದೆ ಚಿಕ್ಕೋಡಿ ಬೆಳಗಾವಿ ಮತ್ತು ಖಾನಾಪುರ್ನ ಅರ್ಧ ಭಾಗ ಕಾರವಾರಕ್ಕೆ ಬರುತ್ತೆ ಅಧ್ಯಕ್ಷ ಮತ್ತು ಹದಿನೈದು ತಾಲೂಕು ಕೇಂದ್ರಗಳನ್ನು ಹೊಂದಿರತಕ್ಕಂಥ ಅತಿ ಅತಿ ದೊಡ್ಡದಾದಂಥ ಒಂದು ಜಿಲ್ಲೆ ಇದು ಇರೋದ್ರಿಂದ ಆ ಸುಮಾರು ಅಥಣಿ ತಾಲೂಕಿನ ಕೊನೆಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ವ್ಯಕ್ತಿ ಕೆಲ್ಸಕ್ಕೆ ಬರ್ಬೇಕು ಆಗಬೇಕು ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಇನ್ನೂರು ಕಿಲೋಮೀಟರ್ ಆಗ್ತದೆ ಅಧ್ಯಕ್ಷ ಏನಾದ್ರೂ ತುರ್ತು ಪರಿಸ್ಥಿತಿ ಇದ್ದಾಗ ಜಿಲ್ಲಾಡಳಿತ ಕೂಡ ಎಲ್ಲಾ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷ ಹಾಗಾಗಿ ಇದನ್ನು ಇನ್ನೂರು ಕಿಲೋಮೀಟರ್ ಅಂತ ಸಂದರ್ಭಗಳಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಭಾಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಂದಿನ ಸ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಜೆ ಎಚ್ ಪಟೇಲ್ ಅವರು ಒಂಬತ್ತು ಜಿಲ್ಲೆಗಳನ್ನಾಗಿ ಮಾಡಬೇಕು ಹೇಳಿ ಅದರಲ್ಲಿ ಚಿಕ್ಕೋಡಿ ಕೂಡ ಒಂದು ಆಗಿತ್ತು ಅಧ್ಯಕ್ಷರೇ ಆದರೆ ಆ ಆದೇಶವನ್ನು ಹಿಂಪಡೆದು ಸುಮಾರು ಇಪ್ಪತ್ತು ವರ್ಷ ಜಿಲ್ಲಾ ಹೋರಾಟ ಸಮಿತಿಯಿಂದ ಅಲ್ಲಿ ಬಾರ್ ಪ್ರತಿ ಬಾರಿ ಇದಾವೆ ಅದರಲ್ಲಿ ಸಂಗಪ್ಗಳು ಹೇಳಿ ಒಬ್ಬರು ಹಿರಿಯರು ಅವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ದರು ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ ಅಧ್ಯಕ್ಷರೇ ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವರು ಇವತ್ತು ಇಲ್ಲಿ ನಮ್ಮಲ್ಲಿ ಇಲ್ಲ ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆಯ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷೆ ಇಲ್ಲಿ ಪಿ ಡಬ್ಲ್ಯೂ ಡಿ ಇರ್ಬೋದು ಜಿಲ್ಲಾ ಕೋರ್ಟ್ ಇರ್ಬೋದು ಮತ್ತು ಡಿ ಡಿ ಪಿ ಐ ಆಫೀಸು ಡಿ ಡಿ ಪಿ ಯು ಆಫೀಸು ಕರ್ನಾಟಕ ನೀರಾವರಿ ನಿಗಮ ಪಂಚಾಯತ್ ರಾಜ್ಯ ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಮಾಡಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷೆ ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ ಎರಡು ತಾಲೂಕುಗಳಿರ್ತಕ್ಕಂಥಲ್ಲಿ ನಾಲ್ಕು ತಾಲೂಕುಗಳಿರ್ತಕ್ಕಂಥ ಅನೇಕ ಜಿಲ್ಲೆಗಳು ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ ರಾಮನಗರ ನೋಡ್ತಾ ಇದ್ದೀವಿ ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗಲೇಬೇಕು ಅಧ್ಯಕ್ಷರೇ ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿಯವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗಲಿ ಮತ್ತು ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ ಬಹುಶಃ ಮೂವತ್ ನಲ್ವತ್ತು ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಷಯ ಆಮೇಲೆ ಪ್ರಸ್ತಾವನೆ ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ ಮತ್ತು ಅವರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ ಇದು ಭಾಳ ದೊಡ್ಡವಾಗಿದೆ ಬ ದೊಡ್ಡದಾಗಿದೆ ಭೌಗೋಳಿಕವಾಗಿ ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದ ಇದೆ ಬಹು ಅದು ಆಗಬೇಕು ಅನ್ನೋದು ಭಾಳ ಸೂಕ್ತವಾಗಿ ಇದೆ ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ ಎರಡು ಕಾರಣದಿಂದ ಒಂದು ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ ಎರಡನೇದು ಕೂಡ ಸಂಪುಟ ನಾವು ಈಗ ಚರ್ಚೆ ಮಾಡಿದರೂ ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ ಯಾಕೆಂದ್ರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ ಇದ್ರ ಪ್ರಕಾರವಾಗಿ ಯಾವುದೇ ರೆವಿನ್ಯೂ ಬೌಂಡ್ರೀಸನ್ನು ಸದ್ಯಕ್ಕೆ ಆಲ್ಟ್ರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರಿಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟು ಡೈರೆಕ್ಷನ್ ಕೂಡ ಬಂದಿದೆ ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವಿನ್ಯೂ ಬೌಂಡ್ರೀಸನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಸದ್ಯದ ಪರಿಸ್ಥಿತಿ ಸೆನ್ಸಸ್ ಮುಗಿದ ನಂತರ ಮಾಡ್ಬೋದು ಆದರೆ ತಾವು ಸರಿಯಾಗಿ ಹೇಳಿದಿರ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇದ್ರ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿತ ವಿಚಾರ ಮಾಡ್ತೇವೆ